ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದಡೆ ಆ ತೃಣವನ್ನು ಆ ಕೆಂಡ ನುಂಗುವಂತೆ ಗುರು ಚರಣದ ಮೇಲೆ ಈ ತನುವೆಂಬ ತೃಣವ ತಂದಿರಿಸಿದಡೆ ಈ ತನುವ ಆ ತನುವೆಲ್ಲ ಲಿಂಗಮಯ ಕಾಣ ರಾಮನಾಥ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲದ ಕಲ್ಯಾಣಕ್ಕೆ ಸನ್ಮಾರ್ಗವನ್ನು ತೋರಿದ ವಿಶ್ವಗುರು ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಸ್ತ್ರೀ ದಲಿತ ಪತಿತ ದೀನೋದ್ಧಾರಕ ಪ್ರಜಾಪ್ರಭುತ್ವದ ಜನಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ ಸಂತರಲ್ಲಿ ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ವೈರಾಗ್ಯ ಚಕ್ರವರ್ತಿ ಸಿದ್ಧಾರೂಢ ಅಪ್ಪವರು ಹಾಗೂ ಅವರ ಪರಂಪರೆಗೆ ಹಣೆಮಣೆದು ಈ ಮಠದ ಒಡೆಯರಾದಂಥ ಅವಧೂತ ಚಕ್ರವರ್ತಿ ಶ್ರೀ ಸತ್ಯ ಶಿವಾನಂದ ಸ್ವಾಮೀಜಿಯವರ ದಿವ್ಯ ಚೇತನವನ್ನು ಸ್ಮರಿಸಿ ಈ ಪಟ್ಟಾಧಿಕಾರ ಮಹೋತ್ಸವದ ದಿವ್ಯ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಪರಮ ಪೂಜ್ಯರ ಗುರುಗಳು, ವಿದ್ಯಾಗುರುಗಳು, ಮಾರ್ಗದರ್ಶಕರು ಹಾಗೂ ಇವತ್ತಿನ ಪಟ್ಟಾಧಿಕಾರವನ್ನು ನೆರವೇರಿಸಿಕೊಟ್ಟಂತಹ ಪರಮ ಪೂಜ್ಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ಇವರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿದಂತಹ ವೀರೇಶ್ವರ ಸ್ವಾಮಿಗಳನ್ನು ಮೊದಲುಗೊಂಡು ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಪೂಜ್ಯರಲ್ಲಿ ಮಾತೆಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದಂತಹ ಕಾರ್ಯಕ್ರಮ ವೈರಾಗ್ಯ ಅನ್ನೋದು ಬಹಳ ಕಠಿಣ ಬರುವುದು. ವೈರಾಗ್ಯದಲ್ಲಿ ಬಹಳಷ್ಟು ವಿಧಗಳದಾವು. ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಪಿತ್ತ ವೈರಾಗ್ಯ, ಪುರಾಣ ವೈರಾಗ್ಯ, ಹಿಂಗೆ ನೂರ ಎಂಟು ವೈರಾಗ್ಯಗಳದಾವ. ಇವೆಲ್ಲ ಬರ್ತಿರ್ತಾವೆ. ಮಣ್ಣು ಕೊಡಕ್ಕೆ ಹೋಗಿರ್ತೇವ್ರ, ಏ ಏನು ಇಟ್ಟೆ ಐತೆ ನಮ್ಮ ಜೀವನ, ಏನು ಬೆಂಕಿ ಹಾಕ್ತಾರ ಮಣ್ಣು ಹಾಕ್ತಾರ ಅನ್ಕೋತ ಬರ್ತೇವೆ. ಮನೆಗೆ ಬರೋಣ ಚಲೋನೇ ಹಾಕ ಸಂಸಾರ. ಹೊಳ್ಳಿ ಜಳಕ ಮಾಡಿದೆವು, ಹೊಳ್ಳಿ ಊಟ ಚಲೋ, ಜಗಳ ಚಲೋ, ಎಲ್ಲ ಸಂಸಾರ ಚಲೋ ಆಗಿಬಿಡ್ತದೆ. ಇದಕ್ಕೆ ಪ್ರಸೂತಿ ವೈರಾಗ್ಯ. ಬಾಣೆತನ ಹೋಗೋದ್ನ ಯವ್ವ ಏಳೇಳು ಜನ್ಮದಾಗ ಹಿಡಿದು ಬೇಡ, ಇನ್ನು ಮಕ್ಕಳಂದ್ರೆ ಸಾಕು ಅನಿಸ್ಬಿಟ್ಟಿರ್ತೈತೆ. ಒಂದು ಹಡದ ಮಕ್ಳಿಗೆ ಬರೋಣ ಯವ್ವ ಇನ್ನೊಂದು ಆದ್ರೂ ಪಾಡ ಅನ್ನಿಸ್ತದೆ. ಇದು ಪ್ರಸೂತಿ ವೈರಾಗ್ಯ. ಹಿಂಗೆ ವೈರಾಗ್ಯಗಳು ಹಂಗೆ ಶಾಶ್ವತವಾದಂಥ ವೈರಾಗ್ಯ ಬರೋದು ಬಹಳ ಕಠಿಣ ಐತಿ. ಅದಕ್ಕೆ ಈಗ ಜಗತ್ತಿನಾಗೆಲ್ಲ ಮಠಗಳದ ನೋಡಾಕತ್ತೀರಿ, ಭಾಳಷ್ಟು ದೊಡ್ಡ ದೊಡ್ಡ ಮಠ, ದೊಡ್ಡ ದೊಡ್ಡ ಶ್ರೀಮಂತ ಮಠಗಳಿಗೆ ಅಲ್ಲಿ ಸ್ವಾಮಿಗಳು ಎರಡು ಥರ ಈ ಸ್ವಾಮಿಗಳು ಇರ್ತಾರೆ. ಒಂದು ಸ್ವಂತ ತಾವೇ ಆದಂಥ ಸ್ವಾಮಿಗಳು ಇರ್ತಾರೆ, ಇನ್ನೊಬ್ರು ಹಿಡಿದು ತಂದು ಮಾಡಿದಂಥ ಸ್ವಾಮಿಗಳು ಇರ್ತಾರೆ. ಹಿಡಿದು ತಂದು ಯಾಕೆ ಮಾಡ್ಯಾರಪ್ಪ ಅಂದ್ರೆ ಇವರೆಲ್ಲ ವೀರೇಶ್ವರಪ್ಪ ಅವ್ರು ಅದಾರ. ಇವರು ದೊಡ್ಡ ದೊಡ್ಡ ಮಠಗಳದಾವು.
ಇವ್ರು ದೊಡ್ಡ ದೊಡ್ಡ ಮಠಗಳದಾವು. ಈ ಮಠ ಮತ್ತು ಇದು ಎಲ್ಲ ನೂರಾರು ಎಕರೆ ಆಸ್ತಿ ದೊಡ್ಡ ದೊಡ್ಡ ಇದು ಇದು ಮತ್ತೊಬ್ರು ಯಾರ್ಯಾರು ಹೋಗ್ಬಾರ್ದು. ನಮ್ಮ ತಮ್ಮನ ಮಗನ ಬಿಡುದು, ನಮ್ಮ ಅಣ್ಣನ ಮಗನ ಬಿಡುದು, ಅಕ್ಕನ ಮಗನ, ತಂಗಿ ಮಗನ, ಇಲ್ಲೇ ಸಂಬಂಧಿಕರೊಳಗೆ ಕಡಿಕ ನಮ್ಮ ಜಾತಿ ಸಂಬಂಧಿಕರನ್ನ ಹಿಡ್ಕೊಂಡು ತಂದು ಆ ಮಠಕ್ಕೆ ಕುಂದಿರ್ಸೋದು. ಅಂದ್ರೆ ಈ ಆಸ್ತಿ ಮತ್ತೊಬ್ರಿಗೆ ಹೋಗೋದು ಬೇಡ, ನಮ್ಮವ್ರೇ ಉಣ್ಕೋತ ತಿನ್ಕೋತ ಹೋಗ್ಲಿ ಅಂತ ಬಿಡುದು ಒಂದು ಥರದ ಸ್ವಾಮಿಗಳು. ಅವರು ಯಶಸ್ವಿ ಯಶಸ್ವಿ ಆಗೋದು ಭಾಳ ಕಷ್ಟ. ನೂರಕ್ಕೆ ಒಬ್ರು ಇಬ್ರು ಅಷ್ಟೇ ಯಶಸ್ವಿ ಆಕಾರ, ತೊಂಬತ್ತೆಂಟರಷ್ಟು ಯಶಸ್ವಿ ಆಗೋದು ಕಠಿಣ. ಆಮೇಲೆ ಎರಡನೇ ಥರದ ಸ್ವಾಮಿಗಳಂದ್ರೆ ಅವರು ಸ್ವಯಂ ಸ್ವಾಮಿಗಳಾಗಿಬಿಡ್ತಾರೆ. ಅವ್ರಿಗೆ ವೈರಾಗ್ಯ ಅನ್ನೋದು ಹುಟ್ಟಿನಿಂದ ಬಂದ್ಬಿಟ್ಟಿರ್ತೈತಿ. ಅಂತ ಸ್ವಯಂ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ನಮ್ಮ ಲಿಂಗಾನಂದ ಪ್ರಭು ಮಹಾಸ್ವಾಮಿಗಳು. ಅಪ್ಪ ಅವ್ರು ಹೇಳಿದ್ರಲ್ಲ, ನಾಲ್ಕು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳು, ಹಿರಿ ಮಗ, ಹಿರಿ ಮಗ ಅಂದ್ರೆ ಮನೆಗೆ ಭಾಳ ಜವಾಬ್ದಾರಿ ಇರ್ತೈತಿ. ಅಂಥವ್ರು ಈ ಬಸವಾನಂದ ಅಪ್ಪವ್ರು ಅಂತ ಬಂದರು. ಏಳೆಂಟು ವರ್ಷ ಅವ್ರ ಹತ್ರ ಇದ್ದು ಅವ್ರ ಹತ್ರ ಶಿಕ್ಷಣ ಪಡೆದು ಇದು ಮಾಡಿ ಈ ವೈರಾಗ್ಯದ ಮಾರ್ಗದಾಗ ಬಂದರು. ಈ ಊರನ್ನವ್ರೇ ಹೋಗಿ ನಮಗೆ ಈ ಅಪ್ಪಗಳು ಬೇಗ ಹಿಡ್ಕೊಂಡ್ ಬಂದಿಲ್ಲ, ಅವರೇ ಈಗ ಜಾಗಕ್ಕೆ ಬಂದು ಈ ಜಾಗದಾಗಿದ್ದು ಇದು ಕ್ಷೇತ್ರವನ್ನು ಪಾವನ ಮಾಡಬೇಕು. ಅವು ಇಲ್ಲಿ ಬಂದು ಏಳೆಂಟು ವರ್ಷ ಆಯ್ತು, ಒಂದು ಎರಡು ಮೂರು ನಾಲ್ಕು ಎಷ್ಟು ವರ್ಷ ಆಯ್ತು ಇಲ್ಲಿ ಇಲ್ಲಿ ಈ ಜಾಗಕ್ಕೆ ಬಂದ ಎಂಟು ವರ್ಷ ಆಯ್ತು. ಎಂಟು ವರ್ಷ ಆಗಿಂದ ಇವರು ಪ್ರತಿಯೊಂದು ಎಲ್ಲಾನು ನೋಡಿ ಊರನ್ನೆಲ್ಲ ಹಿರಿಯರು ತಾಯಂದರು ಎಲ್ಲರೂ ವಿಚಾರ ಮಾಡಿ ಈ ಅಪ್ಪಗಳು ನಮಗೆ ಆದ್ರೆ ಚಲೋ ಆಗ್ತದ ಅಂತೇಳಿ ನೀವೆಲ್ಲರೂ ಕೂಡಿ ಪಟ್ಟಾಧಿಕಾರಿ ಮಾಡಾಕತ್ತೀರಿ. ಇಂಥ ಗುರುಗಳು ಅದಾರಲ್ಲ, ಅಪ್ಪಗಳಂದ್ರು ಇವು ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ನೀವೆಲ್ಲರೂ ಕೂಡಿ ಪಟ್ಟಾಧಿಕಾರಿ ಮಾಡ್ರಿ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಈ ಸಂಶಯ ಅನ್ನೋದು ಯಾರಂತಕ್ಕೂ ಇರುವುದೇ ಬೇಡ. ಯಾಕ ಅವರು ಸ್ವಯಂ ಸ್ವಾಮಿಗಳಾದಾರ ಆದವರು ಅದಾರ. ಇಡೀ ಜೀವನವನ್ನ ಏನು ಎರಡು ಇಬ್ಬರು ಅಪ್ಪಗಳು ಇಲ್ಲಿ ಗದ್ದಿಗೆ ಸಿದ್ಧಾರೂಢಪ್ಪವರು ಹೆಂಗೆಲ್ಲ ಮಹಾನ್ ವ್ಯಕ್ತಿಗಳಾಗಿ ಹೋಗ್ಯಾರಲ್ಲ, ಶಿವಾನಂದಪ್ಪ ಅವರು, ಸತ್ಯ ಶಿವಾನಂದಪ್ಪ ಅವರು ಹೆಂಗ ಮಹಾನ್ ವ್ಯಕ್ತಿಗಳಾಗಿ ಹೋಗ್ಯಾರಲ್ಲ, ಅದೇ ಮಾರ್ಗದೊಳಗೆ ಸಾಗಿ ಇವರು ತಮ್ಮ ಊರಿನ ಹೆಸರ ಈ ನಾಡಿನ ಹೆಸರು ತಗೊಂಡ್ಬರ್ತಾರೆ ಅನ್ನೋದ್ರಾಗ ಎರಡನೇ ಮಾತಿಲ್ಲ. ಅದಕ್ಕೆ ಗುರು ಅಂದ್ರೆ ಹೆಂಗಿರ್ತಾನ, ಗುರುವಿನ ಲಕ್ಷಣ ಏನು ಅನ್ನೋದು ನಮ್ಮ ತಾಯಿಯವರು, ನಮ್ಮ ಗುರು ಬಸವಪ್ಪ ಅವರು ಎಲ್ಲರೂ ಬಹಳ ಚೆನ್ನಾಗಿ ಹೇಳಿದ್ರು. ಅದಕ್ಕೆ ಕಬೀರ್ ದಾಸರು ಒಂದು ದುವಾ ಹೇಳ್ಯಾರ. ಎಲ್ಲಾರು ಹೇಳ್ತೀರಿ ನನ್ನ ಜೋಡಿ? ಯಾವಾಗ ಹೇಳ್ರಿ ಎಲ್ಲಾರು. ಗುರುವೇ ಅಗಸ ಶಿಷ್ಯನೇ ವಸ್ತ್ರ. ಗಟ್ಟಿ ಹೇಳ್ರಿ, ಪ್ರಸಾದ ಬಹಳ ಚಲೋ ಮಾಡ್ಯಾರ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ,
ಗುರುವೇ ಆಗಸ
ಸತ್ಯವೇ ಸಾಬೂನು, ಜ್ಞಾನಶಿಲೆಯ ಮೇಲ್ ಒಗೆಯುವನು,
ಮನಸ್ಸಿನ
ಜ್ಯೋತಿಯು ಹೊಮ್ಮುವುದು, ಕಬೀರ ಜ್ಯೋತಿಯು ಹೊಮ್ಮುವುದು.
ಕಬೀರದಾಸರು ಗುರುವಿನ ಬಗ್ಗೆ ವರ್ಣನೆ ಮಾಡ್ಯಾರೆ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ. ಏನಿಲ್ಲೆಲ್ಲ ಗುರುಗಳು ಕೂತಾರಲ್ಲ, ಇವರೆಲ್ಲಾರು ಯಾರಪ್ಪ ಅಂದ್ರೆ ಇವ್ರೇನು ದೊಡ್ಡವ್ರು ತಿಳ್ಕೊಬೇಡ್ರಿ, ಇವರೆಲ್ಲರೂ ಮಡಿವಾಡ್ರಿ, ಅವ್ರು ಎಲ್ಲರೂ ಮಡಿವಾಡ್ರು, ಬಟ್ಟೆ ಹಸನು ಮಾಡಂತಾರೆ. ಗುರುವೇ ಅಗಸ ಶಿಷ್ಯನೇ ವಸ್ತ್ರ. ಎಂಥ ಬಟ್ಟೆಯನ್ನು ಸ್ವಚ್ಛ ಮಾಡು ಮಡಿವಾಡ್ರದಾರಪ್ಪ ಅಂದ್ರ ಶಿಷ್ಯ ಭಕ್ತರು ಅನ್ನಂತ ಈ ಈ ಭಕ್ತ ಪರಂಪರೆಯನ್ನ, ಈ ಶರಣ ಇವ್ರನ್ನೆಲ್ಲ ಶುದ್ಧ ಮಾಡುವಂತ ಗುರುಗಳದಾರ. ಮಡಿವಾಡ್ರ ಕೈಯಾಗ ಬಟ್ಟೆ ಕೊಟ್ರ ಅಕ್ಕನೇನು ಯಾರೇ ಒಯ್ದು ಅಕ್ಕನ ಮುದ್ದು ಮಾಡಿ ಚಂದಾಗಿ ಮಡಿಕೆ ಹಾಕಿ ಹಿಂಗೆ ಯಾರೇ ಚಂದ ಇಟ್ಟಾರನ ತಗೊಂಡು ಒಯ್ದು ನೀರಾಗ ಎತ್ತಿ ಗಸ್ ಗಸ್ ಸಾಬೂನ್ ಹಚ್ಚಿ ತಿಕ್ಕಿ ಬ್ರಷ್ ಹಚ್ಚಿ ತಿಕ್ಕಿ ಬಪ್ ರಪ್ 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 ಬಡಿತಾರೆ. ಎಷ್ಟು ಜೋರು ಬಡಿತಾರೆ ಹೇಳ್ರಿ? ಅರಿವು ಹರಿದ ಹೋಗಂಗ್ ಬಡಿತಾರ ಯಾರು ಒಬ್ರೆ? ಹಂಗೆ ಬಡದ್ರ ಹೊಳಗೆ ಅರ್ಬಿ ಕೊಟ್ಟೆವನ್ನ ಅವ್ರು ಇಲ್ಲ. ಹಂಗ ಅಲ್ಲಿ ಬಡಿತಾರ, ತಿಕ್ತಾರ, ಜಜ್ತಾರ, ಒಬ್ಬೊಬ್ಬ ಗುಣಕಲ ತಗೊಂಡು ಬಡಿತಿರ್ತಾರೆ, ಹಿಂಗೆಲ್ಲ ಮಾಡ್ತಾರೆ. ಎದಕ್ಕಪ್ಪ ಅಂದ್ರ ಅವ್ರಿಗೆ ಭಾಳ ಸಿಟ್ಟೈತಿ. ಎದ್ರ ಮ್ಯಾಲೆ ಸಿಟ್ಟೈತಿ? ಆ ಅರಿವಿಗೆ ಹತ್ಕೊಂಡಂತ ಹೊಲಸಿನ ಮ್ಯಾಲೆ ಭಾಳ ಸಿಟ್ಟೈತಿ, ಅದ್ರ ಸಲುವಾಗಿ ಅವ್ರು ಬಡಿತಿರ್ತಾರೆ. ಹಂಗ ಈ ಸದ್ಗುರುನಾಥ ಅನ್ನಂತವ ನಮ್ಮ ಮ್ಯಾಲೆ ಏನ್ರ ಕೋಪಗೊಂಡ, ನಮ್ಮ ಮ್ಯಾಲೆ ಏನ್ರ ಮುಣಸ್ ಮಾಡ್ಕೊಂಡ, ನಮ್ಮ ಮ್ಯಾಲೆ ಎದಕ್ಕರಿ ಶಟ್ಕೊಂಡ, ನಮ್ಗೇನ್ರ ಬೈದ ಬಡ್ದ ಅಂದ್ರೆ ಎದಕ್ಕಪ್ಪ ಅಂದ್ರ ನಮ್ಮ ಅವಗುಣಕ್ಕ ಬೈತಿರ್ತಾನ ಹೊರತಾಗಿ ನಿಮಗಲ್ಲ. ನನ್ನ ಭಕ್ತರು ಹಾಳಾಗಿ ಹೋಗ್ಲಿ, ಕೆಟ್ಟಾಗಿ ಹೋಗ್ಲಿ ಅಂತಲ್ಲ, ನನ್ನ ಭಕ್ತರು ಒಳ್ಳೆಯದಾಗಲಿ, ಸನ್ಮಾರ್ಗದಲ್ಲಿ ಸಾಗಲಿ ಅನ್ನೋಂಥ ಒಂದು ವಿಚಾರ ಇಟ್ಕೊಂಡು ಹೋಗೋದ್ರಿಂದ ಗುರು ಅನ್ನಂಥ ಅಗಸ, ಶಿಷ್ಯನೇ ವಸ್ತ್ರ. ಮತ್ತು ಸತ್ಯವೇ ಸಾಬೂನು. ಎಂಥ ಸಾಬೂನು ಹಸ್ತಾನಪ್ಪ ಅಂದ್ರೆ ಗುರುಗಳು ಸತ್ಯ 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 ಮಾರ್ಗವನ್ನು ತೋರಿಸಂಥವು ಗುರು ಅಂತಾರೆ. ಯಾವಾದ್ರೆ ಒಯ್ದು ಕತ್ತಲ್ದಾಗ ನಮ್ಮನ್ನು ಒಯ್ದು ನನ್ನ ಲಾಭಕ್ಕೆ ನನ್ನ ಸ್ವಾರ್ಥಕ್ಕೆ ಯಾವ್ದಕ್ಕಾರ ಚೀಟಿ ಕಟ್ಟಿದ್ಯಾ, ದಾರ ಕಟ್ಟಿದ್ಯಾ, ನಮ್ಮ ನಂಬಿಕೆ ಎಲ್ಲ ಕೈಯಾಗಿನ ದಾರದ ಮೇಲೆ, ಕೊಳ್ಳನ್ ದಾರದ ಮೇಲೆ, ಕಾಲನ್ ದಾರದ ಮೇಲೆ ಇರಬಾರ್ದು, ದೇವರ ಮೇಲೆ ಇರ್ಬೇಕು. ನಮ್ಮ ನಂಬಿಕೆ ಯಾರ ಮೇಲೆ ಇರಬೇಕು? ಆ ಪರಮಾತ್ಮನ ಮೇಲೆ ಇರ್ಬೇಕು, ದಾರದ ಮೇಲೆ ಇರ್ಬೇಕು. ದಾರಿ ಕಟ್ಟಿದ್ಯಾ, ಅಲ್ಲಿಂದ ತಾಯ್ತ ಕಟ್ಟಿದ್ಯಾ, ಅಲ್ಲಿಂದ ಪಂಚಾಂಗ ಹೇಳಿದ್ಯಾ, ಇಂಥವು ಮಾಡೋ ಗುರು ಅಲ್ಲ. ಅವ ಹೆಂಗ ಗುರು ಅಕ್ಕ? ಯಾಕಂದ್ರೆ ಇದು ಭಕ್ತ ವರ್ಗ ಅಂದ್ರೆ ಇದು ದೊಡ್ಡರು. ಗುರು ಅಂದ್ರೆ ಏನಪ್ಪಾ? ಅರಿವಿನ ಸ್ವರೂಪ, ಇದು ಜ್ಞಾನದ ಸ್ವರೂಪ. ಇವನು ತನ್ನ ಸ್ವಂತ ಹೊಟ್ಟೆ ತುಂಬಿಸ್ಕೊಳಕ, ತನ್ನದೇನೋ ಒಂದಿಷ್ಟು ಬ್ಯಾಂಕ್ನ ರೊಕ್ಕ ಇಟ್ಕೊಳಕ, ಚಲೋ ಮಠ ಕಟ್ಟಾಕ, ಈ ಸಮಾಜವನ್ನು ತಪ್ಪ ತಪ್ಪು ದಾರಿಗೆ ಒಯ್ಯಕತ್ತಂದ್ರ ಅವ ಎಂತ ಗುರು ಅಕ್ಕನ? ಅದಕ್ಕ ಗುರು ಎಂಥ ಸೋಪ್ ಹಚ್ಬೇಕಪ್ಪ ಅಂದ್ರ ಸತ್ಯ ಅನ್ನಂತ ಸೋಪ್ ಹಚ್ಬೇಕು. ಆದಷ್ಟು ಅದಕ್ಕೆ ಜ್ವರ ಬಂದಿರ್ತಾವ, ನಾವು ಗುಳಿಗೆ ತಗೋತೇವೆ. ಗುಳಿಗೆ ಹೆಂಗಿರ್ತಾವ್ರಿ? ಶೈ ಶೈ ಇರ್ತಾವಲ್ರಿ, ಕೈ ಕೈನೇ ಇರ್ತೈತಿ ಅದು ಗುಳಿಗೆ. ಯಾವ್ದ್ರ ಒಂದರ ಶೇಯನ ಗುಳಿಗೆ ಬಂದವನ ಜಗತ್ತಿನಾಗ ಇಲ್ಲ. ಹಂಗ ಗುರುವಿನ ವಾಣಿ ಅಂದ್ರ ಕಠಿಣವಾಗಿರ್ತೈತಿ. ಒಮ್ಮೆ ಬೈತಿರ್ತಾನೆ, ಇದು ಮಾಡ್ತಾನೆ. ಹಂಗ ಆ ಗುರು ಅದು ಎಷ್ಟೇ ಕಷ್ಟ ಆದ್ರೂ ಸತ್ಯ ಸತ್ಯವನ್ನೇ ಹೇಳಬೇಕು, ಸಮಾಜಕ್ಕೆ ಸತ್ಯವನ್ನೇ ಬಿತ್ತಬೇಕು. ಅಂತ ಸತ್ಯ ಅನ್ನಂತ ಸಾಬೂನು ಹಚ್ಚಿ ಈ ಸಮಾಜವನ್ನು ತೊಳಿಬೇಕು. ಸತ್ಯವೇ ಸಾಬೂನು ಮತ್ತು ಜ್ಞಾನಶಿಲೆಯ ಮೇಲೆ ಒಗೆಯುವವನು. ಪ್ರತಿಯೊಂದು ಸರ್ತಿ ಬಂದಾಗ ಜ್ಞಾನವನ್ನೇ ಹೇಳಬೇಕು ಹೊರತಾಗಿ ಅಜ್ಞಾನವನ್ನು ಯಾವುದೇ ಕಾರಣಕ್ಕೂ ಬಿತ್ತಬಾರ್ದು. ಅಂದ್ರೆ ಮೂಢನಂಬಿಕೆಗಳು, ಕಂದಾಚಾರಗಳು, ಅಲ್ಲಿ ಪಾದಯಾತ್ರೆಗಳು, ಇಂಥ ಸುಡುಗಾಡು ಏನ ದೇವ್ರು ಎಲ್ಲಿ ಅದಾನಪ್ಪ ಅಂದ್ರೆ ದೇವ್ರ ಒಳಗದಾನ.
ನನ್ನ ಒಳಗಿರಂತ ದೇವರ ಇಲ್ಲಿ ಎಲ್ಲಾರ ಒಳಗದಾನ. ಇದನ್ನ ಅರ್ಥಕೊಂಡು ನಾನು ಇಲ್ಲಿ ಎಲ್ಲಾರ ಜೋಡಿ ಮಾತಾಡಕತ್ತೀನಿ, ಇವ್ರೆಲ್ಲಾರ ಜೋಡಿ ವರ್ತಿಸಾಕತ್ತೀನಿ ಅಂದ್ರೆ ಯಾರ ಜೋಡಿ ವರ್ತಿಸಾಕತ್ತೀನಿ, ಯಾರ ಜೋಡಿ ಮಾತಾಡಕ್ತೀನಿ ಅಂದ್ರೆ ಪ್ರತ್ಯಕ್ಷ ಪರಮಾತ್ಮನ ಜೊತೆ ಮಾತಾಡಕ್ತೀನಿ. ಕೆಬ್ಬಣ, ಕಲ್ಲ, ಪ್ಲಾಸ್ಟಿಕ್, ಹಿತ್ತಾಳಿ, ಲೋಹ, ನೀರ, ಗಿಡ, ಮರ, ಇದ್ರಾಗ ಎಲ್ಲಿ ದೇವ್ರಿಲ್ಲ. ದೇವ್ರು ಎಲ್ಲಿದಪ್ಪ ಅಂದ್ರ ಇಲ್ಲಿ ನನ್ನ ಒಳಗದನ. ನನ್ನ ಒಳಗಿರಂತ ದೇವ್ರ ಎಲ್ಲಾರ ಒಳಗ ಇದಾನ. ಅಂದ್ರ ಆ ದೇವರ ಪೂಜೆ ಮಾಡ್ಬೇಕಂದ್ರೆ ಇವ್ರು ಎಲ್ಲಾರು ಸೇವಾ ಮಾಡೋದು, ಇವ್ರು ಎಲ್ಲಾರ್ಗೆ ಸಹಾಯ ಸಹಕಾರ ಉಪಕಾರಿಯಾಗಿ ಬದುಕುವುದೇ ಆ ಪರಮಾತ್ಮನ ಸೇವೆ ಅಂತಾರ. ಇಂಥ ಜ್ಞಾನಶಿಲೆಯ ಮೇಲೆ ಒಗೆಯುವನು ಅವಾಗ ಏನಾಕ್ಕದ? ಜ್ಯೋತಿಯು ಹೊಮ್ಮುವುದು. ಅವ್ರ ಜೀವನನೇ ಏನಾಕ್ಕದ, ಅವರು ಆ ಭಕ್ತರ ಜೀವನ ಏನಾಕ್ಕದ, ಬೆಳಕಾಕ್ಕದ. ಅಂತ ಗುರುಗಳು ನಮಗೆಲ್ಲರೂ ಸಿಕ್ಕಾರ. ಈ ಭಾಗ ಏನೈತಲ್ಲ ಬಹಳ ಪವಿತ್ರವಾದಂತಹ ಭಾಗ ಇದು. ಇಲ್ಲೆಲ್ಲ ಕಲ್ಯಾಣದ ಶರಣರು ವಚನ ಕಟ್ಟುಗಳನ್ನು ತಗೊಂಡು ಇಲ್ಲೆಲ್ಲ ಬಂದು ತಮ್ಮ ಊರುಗಳದಾಗೆಲ್ಲ ಇದ್ದು, ತಮ್ಮ ಮನೆಯೊಳಗೆ ತಮ್ಮ ಹಿರಿಯರು ಎಲ್ಲರೂ ಇದ್ರು. ಅವಾಗೆಲ್ಲ ಎಲ್ಲಾರ ಮನೆಯೊಳಗೆ ಪ್ರಸಾದ ಮಾಡಿ ಎಲ್ಲರ ಲಿಂಗ ದೀಕ್ಷಾ ಮಾಡಿ ಹೋದಂತ ಯಾಕೆ ಕಾದ್ರೋಳಿ, ಎಂ ಕೆ ಹುಬ್ಬಳ್ಳಿ, ಇಲ್ಲೆಲ್ಲ ಬಹಳಷ್ಟು ಇದೆಲ್ಲ ಎಲ್ಲ ಇದು ಈ ಭಾಗದೊಳಗೆಲ್ಲ ಶರಣರು ಬಂದ ಹೋದಂಥ ಜಾಗ. ಅದಕ್ಕೆ ಇಲ್ಲಿ ಎಲ್ಲ ಇರೋರು ಮತ್ತೆ ಬಿ ನೀವು ಯಾರೂ ಬೇರೆ ಅಲ್ಲ. ಆ ಬಸವಣ್ಣವ್ರ ಜೊತೆ ಇದ್ದಂಥ ಏಳ್ನೂರ ಎಪ್ಪತ್ತು ಅಮರಗಣಗಳು, ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಏನು ಚರಜಂಗಮರು ಇದ್ರಲ್ಲ, ಅವ್ರ ಸ್ವರೂಪರೇ ತಾವೆಲ್ಲರೂ ಅದಿರಿ. ಅವ್ರ ಸ್ವರೂಪರೇ ತಾವೆಲ್ಲರೂ ಅದಿರಿ ಅಂದ್ರೆ ಹಂಗಾರ ಆ ಬಸವಣ್ಣನವರು ಶರಣರು ಎದಕ್ಕಾಗಿ ಬದುಕಿದ್ರು, ಏನು ಉದ್ದೇಶಕ್ಕಾಗಿ ಅವರು ಎಲ್ಲ ಅಂತ ಕ್ರಾಂತಿ ಮಾಡಿದ್ರು, ಏನು ಉದ್ದೇಶ ಏನು ಉದ್ದೇಶಕ್ಕಾಗಿ ಅಲ್ಲೇ ಕಲ್ಯಾಣದೊಳಗೆ ಕ್ರಾಂತಿ ಆಯಿತು, ಏನು ಉದ್ದೇಶಕ್ಕಾಗಿ ಅವರೆಲ್ಲ ತಮ್ಮ ಎಲ್ಲ ಬಿಟ್ಟು ಆ ವಚನ ಸಾಹಿತ್ಯ ರಕ್ಷಣೆ ಮಾಡ್ಕೊತ ಬಂದರು. ಅದಕ್ಕೆ ಅದನ್ನೆಲ್ಲ ಅರ್ಥಕೊಂಡು ತಾವೆಲ್ಲರೂ ಲಿಂಗ ಕಟ್ಕೋಬೇಕು. ಇಲ್ಲೆಲ್ಲ ಇರೋರು ಎಲ್ಲರೂ ಲಿಂಗಾಯತರಿದೇವು, ಆದ್ರೆ ಯಾರು ಕೊಳ್ಳಾಗು ಲಿಂಗಿಲ್ಲ. ಅದಕ್ಕೆ ತಮ್ಮ ಬಹಳ ದೊಡ್ಡ ಪೂಜ್ಯ ಸಿಕ್ಕಾರ. ಯಾಕಂದ್ರೆ ಲಿಂಗಾನಂದ ಅಪ್ಪವರು ಶಿಷ್ಯರು ಮನಗುಂಡಿ ಬಸವಾನಂದ ಅಪ್ಪವರು. ಮನಗುಂಡಿ ಬಸವಾನಂದ ಅಪ್ಪವರು ಶಿಷ್ಯರಪ್ಪ ಯಾರಪ್ಪ ಅಂದ್ರೆ ಲಿಂಗಾನಂದ ಪ್ರಭು ಮಹಾರಾಜರು. ಅದಕ್ಕೆ ತಾವೆಲ್ಲರೂ ಮಠಕ್ಕೆ ಬಂದು ಅಪ್ಪವ್ರ ದೀಕ್ಷಾ ತಗೊಳ್ರಿ, ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡ್ರಿ. ಲಕ್ಷ ಲಕ್ಷ ಬರೆದಂಥ ವಚನ ಸಾಹಿತ್ಯ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಅಷ್ಟೇ ವಚನಗಳು ನಮ್ಗದಾವು. ಅದಕ್ಕೆ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡ್ರಿ. ಆ ವಚನದೊಳಗೆ ಯಾವ ಥರ ಹೇಳ್ಯಾರಲ್ಲ ಆ ಥರ ಜೀವನ ಮಾಡ್ಕೊಂಡು ಸತ್ಯ ಶುದ್ಧವಾದ ಮಾರ್ಗದೊಳಗೆ ನಾವು ನೀವು ಎಲ್ಲರೂ ಸಾಗೋಣ. ಮತ್ತು ಯಾಕೆ ಸಿದ್ಧಾರೂಢ ಪರಂಪರೆ, ಈ ನಮ್ಮ ಈ ಲಿಂಗಾಯತ ಪರಂಪರೆ ಒಳಗೆ ಸಿದ್ಧಾರೂಢ ಪರಂಪರೆ ಯಾಕೆ ಭಾಳ ಚೆನ್ನಾಗಿ ಬೆಳೀತು, ಯಾಕೆ ಭಾಳ ಜೋರು ಬೆಳೀತಪ್ಪ ಅಂದ್ರೆ ಇಲ್ಲಿ ಜಾತಿ ಇಲ್ಲ. ಇದೇ ಜಾತಿಯವರು ಆಗ್ಬೇಕು, ಈ ಜಾತಿಯವರು ಆಗ್ಬೇಕು, ಈ ಜಾತಿಯವರು ಆಗ್ಬೇಕು ಅನ್ನೋಂಥ ಯಾವುದೇ ಜಾತಿ ಇಲ್ಲ. ಹೆಣ್ಣು ಅನ್ನೋದಿಲ್ಲ, ಗಂಡು ಅನ್ನೋದಿಲ್ಲ, ಕರ್ರಗಿಲ್ಲ, ಬೆಳ್ಳಗಿಲ್ಲ, ಕುಂಟದ ಅನ್ನೋಂಗಿಲ್ಲ, ಅಂದ್ರೆ ಅಂಗವಿಕಲ ಇಲ್ಲ, ಸದೃಢ ಇಲ್ಲ, ಯಾವುದೂ ಭೇದ ಇಲ್ಲಾರ್ದೆ ಯಾವ ವೈರಾಗ್ಯದಿಂದ ಬಂದಿರ್ತಲ್ಲ ಅವ್ರಿಗೆಲ್ಲರೂ ಸ್ವಾಮಿಗಳಾಗ್ಬೋದು. ಅಂತ ಒಂದು ಶ್ರೇಷ್ಠ ಪರಂಪರೆ ಇದ್ದ ಸಲುವಾಗಿ ಸಿದ್ಧಾರೂಢ ಪರಂಪರೆ ಈ ಲಿಂಗಾಯತ ಪರಂಪರೆ ಒಳಗೆ ಭಾಳ ಚೆನ್ನಾಗಿ ಬೆಳೆಯಾಗ್ತದ. ಇದು ಹಂಗ ಮುಂದೆ ಬೆಳೆಯಾಗ್ತೈತಿ. ಹೌದಲ್ರಿ? ಆ ಮಠಕ್ಕಿರೋಂಥ ಸ್ವಾಮಿಗಳು ಎಷ್ಟು ಜನ ನೋಡಿದ್ರೆ ಯಾ ಎಲ್ಲಾ ಸಮಾಜದವ್ರ ಗುರುಗಳದಾರ, ಎಲ್ಲಾ ಸಮಾಜದವ್ರ ಭಕ್ತರದಾರ, ಎಲ್ಲಾರನ್ನೂ ಒಪ್ಕೊಳ್ಳುವಂಥ ಒಂದು ಒಂದು ಒಳ್ಳೆ ಸರ್ವಶ್ರೇಷ್ಠವಾದಂಥ ಒಂದು ಒಂದು ವಿಚಾರ ವಿಚಾರ ವಾಹಿನಿ ಧಾರೆ ಯಾವುದಪ್ಪ ಅಂದ್ರೆ ಸಿದ್ಧಾಸು ಸಿದ್ಧಾರೂಢ ಪರಂಪರೆ. ಆ ಸಿದ್ಧಾರೂಢ ಪರಂಪರೆಯ ಮಠ ಇಲ್ಲಿ ಐತಿ. ಅದಕ್ಕೆ ಸರ್ವ ಸಮಾಜದವರು, ಸರ್ವ ಜಾತಿಯವರು ಬರಬೇಕು ಈ ಮಠದಕ್ಕೆ. ಎಲ್ಲ ಸಮಾಜದವರು ಭಕ್ತರದಾರ. ಅದಕ್ಕೆ ಈ ಊರನ ಹಿರಿಯರು, ಈ ಊರನ ತಾಯಿಗಳು, ಇದಕ್ಕೆ ಈಗ ಆ ಅಪ್ಪ ಅವ್ವ ಏನು ಇಬ್ಬ ಇಬ್ಬತ್ತಿರಲ್ಲ ಅವ್ರು ಇಬ್ಬರು ಯಾರು ಅವ್ರು ಅವ್ರ ಅಪ್ಪ ಅವ್ವ ಅಲ್ಲ, ಇನ್ನು ಗುರುಗಳಿಗೆ ಇನ್ನು ಗುರುಗಳಿಗೆ ತಂದೆ ತಾಯಿ ಯಾರಂದ್ರೆ ತಾವೆಲ್ಲರೂ ತಂದೆ ತಾಯಿ. ಅದಕ್ಕೆ ತಮ್ಮ ಮಕ್ಕಳನ್ನ ಯಾವ ಥರ ಜಾಕಿ ಮಾಡ್ತೀರಿ ಅದೇ ಥರ ಗುರುಗಳನ್ನ ಜಾಕಿ ಮಾಡ್ಕೊಂಡು ಹೋಗ್ಬೇಕು. ಆ ಗುರುಗಳು ತಮಗೆ ಈ ನಾಡಿಗೆ ಎಲ್ಲರಿಗೆ ಹೆಸರು ತರುವಂಥ ಗುರುಗಳಕ್ಕಾರ. ಭಾಳ ಸಂತೋಷ. ಎಲ್ಲ ಶರಣರಿಗೆ, ಶರಣೆಯರಿಗೆ, ಮುದ್ದು ಮಕ್ಕಳಿಗೆ, ವೇದಿಕೆ ಮೇಲೆ ಇರುವಂಥ ಎಲ್ಲ ಪೂಜ್ಯರಿಗೆ, ಎಲ್ಲರಲ್ಲಿಯೂ ಶರಣೋ ಶರಣಾರ್ಥಿಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರವಚನ ನೀಡಿದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರತೀಶಾನಂದ ಸ್ವಾಮೀಜಿ ವಿರಕ್ತಿ ಮಠ ಮನಗೂಳಿ ಪೂಜ್ಯರಿಗೆ ಭಕ್ತಿಪೂರ್ವಕ ಧನ್ಯವಾದಗಳು.